ಹೇಳಮ್ಮ.
ಏನಂತ?
ರೋಡ್. ಗಾಯ್ಸ್, ಇವಾಗ ನಮ್ಮ ಯಾತ್ರೆ ಸ್ಟಾರ್ಟ್ ಆಯಿತು. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬನ್ನಿ ಹೋಗೋಣ.
ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್, welcome back Haniya Mishu vlog. ಇವತ್ತು ನಾವು ಮನೆಗೆ ತಲುಪಾಗಿದೆ, ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆಲ್ಲ ಹೋಗ್ತೀವಿ, ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಫಸ್ಟಾಗಿ ನಮ್ದು ರೆಡಿಯೆಲ್ಲ ಆಗಾಯಿತು. ಇನ್ನು ಆಟೋದಲ್ಲಿ ಹೋಗಲಿ, ಆಮೇಲೆ ಅಲ್ಲಿಂದ ಬಸ್ ಸಿಗುತ್ತೆ, ಅಲ್ಲಿಂದ ನೆಕ್ಸ್ಟ್ ನಮ್ಮ ಪ್ರಯಾಣ ಸ್ಟಾರ್ಟ್.
ನೋಡಿ ಟೈಲರಿನ ಆಂಟಿ. ಹಾಂ ಹೇಳಮ್ಮ, ಹೇಳು ನನ್ನ ಬಗ್ಗೆ ಸ್ವಲ್ಪ.
ಹೇಳ್ತೀನಿ. ಏನಂತ ಹೇಳ್ತೀನಿ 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 ಹೇಳ್ತೀನಿ.
ಟೈಲರ್ ಆಂಟಿ ನನಗೆ ತುಂಬ ಫೇವ್ರೇಟ್ ಆಂಟಿ.
ನೆಕ್ಸ್ಟ್ ಮೀಟ್.
ಅಕ್ಕ ಅಕ್ಕ ಆಂಟಿ ಅಲ್ಲ ಅಕ್ಕ.
ಅಕ್ಕ ಅಕ್ಕ.
ಮಿಸ್ರಿ ಅವರೇ, ನಿಮ್ದೆಲ್ಲ ವಿಡಿಯೋಸ್ನ ನೋಡ್ತಾ ಇರ್ತೀನಿ.
ನಾನು ಹೇಳ್ತೀನಿ.
ಕನ್ನಡ ಚೆನ್ನಾಗಿ ಮಾತಾಡ್ತಾ ಇರಾ?
ಹಾಯ್, ನೀವೇ ನಿಮ್ಮೆಲ್ಲ ವಿಡಿಯೋಸ್ ನೋಡ್ತಿರ್ತೀವಿ, ತುಂಬಾ ಚೆನ್ನಾಗಿ ಮಾಡ್ತೀರ.
ಕನ್ನಡ ತುಂಬಾ ಕನ್ನಡ ಚೆನ್ನಾಗಿ ಮಾತಾಡ್ತೀರಾ.
ಹೂಗಳು ನೋಡಿದ್ರೆ ಪರಿಮಳ ಬರುತ್ತೆ, ವಾಸನೆ ಬರಲ್ಲ, ಆದ್ರೂ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತೆಲ್ಲ ಹೇಳಿದ್ದೀರಾ. ನಂಗೆ ತುಂಬಾ ನಂಗೆ ತುಂಬಾ ಖುಷಿ ಆಗುತ್ತೆ ನೀವು ಕನ್ನಡದಲ್ಲಿ ಮಾತಾಡೋದು. ಅದಕ್ಕೆ ನಾನು ನಿಮಗೆ ಫಾಲೋ ಮಾಡಿದ್ದೀನಿ. ಏ ನಾನು ಇರ್ಕೆ ಬಿಡೆ.
ಹೌದಾ? Thank you, thank you Alima ಅವರೇ, thank you, thank you.
Welcome Mishu ಅವರೇ.
ಇವಾಗ ಆಟೋ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಮುಂದೆ ನಡೆದ್ರೆ ಎಲ್ಲ ಆಟೋ ಸ್ಟ್ಯಾಂಡ್ ಇದೆ, ಅಲ್ಲಿಂದ ಆಟೋ ಆಡ್ಕೊಂಡು ಡೈರೆಕ್ಟ್ ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಿ. ನೋಡೋಣ ಅಲ್ಲಿ ಬಸ್ ಸಿಗುತ್ತಾ. ಫ್ರೀ ಬಸ್ ಆಗಿರೋದ್ರಿಂದ ಫುಲ್ ರಶ್ ಆಗಿರುತ್ತೆ. ನೋಡೋಣ ಸಿಗುತ್ತೆ. ಅಲ್ಲೋದ್ಮೇಲೆ ಬಸ್ ಹತ್ತಿ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹೋಗೋಣ ಬನ್ನಿ. ಸಕಲೇಶ್ಪುರ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ ಬಸ್ಸಿಗೆ. ಬಂದು ಹೋಯ್ತು ಒಂದು ಬಸ್, ಅದು ಫುಲ್ ರಶ್ ಆಗಿತ್ತು. ಮತ್ತು ನೆಕ್ಸ್ಟ್ ಬಸ್ಸಲ್ಲಿ ಹತ್ತೋಣ ಅಂತ ಹತ್ತಿದ್ವಿ. ಇದನ್ನ ನೋಡಿದ್ರೆ ನಮಗೆ ಕೈ ಕೊಟ್ಟು ಬಿಡ್ತಲ್ವಾ, ಏನು ಮಾಡೋಕ್ಕಾಗೋದು ಇವಾಗ, ಏನು ಮಾಡೋಕ್ಕಾಗಲ್ಲ, ಇಳೀತಾ ಇದ್ದೀವಿ. ಏನಂದರೆ ನಾವು ಹೋಗ್ತಾ ಇದ್ದ ಬಸ್ಸಲ್ಲಿ ಬಸ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಹಾಗಾಗಿ ಮಧ್ಯದಲ್ಲೇ ನಿಲ್ಲಿಸಿದ್ದಾರೆ. ನೆಕ್ಸ್ಟ್ ಬಸ್ ಅಂತ ಬಂದರೆ ಅದರಲ್ಲಿ ನಮಗೆ ಹತ್ಕೊಳ್ಳೋಕ್ಕೆ ಕಂಡಕ್ಟ್ರಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ನಿಲ್ಲಿಸ್ಕೊಡ್ತೀನಿ ಎಲ್ಲರೂ ಇಳೀರಿ ಅಂತೇಳಿ. ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. ಒಂದು ನೋಡಿದ್ರೆ ನಾವು ಬಂದಿದ್ದ ಮೇಲೆ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಏನಾದರೂ ಒಂದು ಆಗ್ತಾಯಿದೆ. ನೋಡೋಣ ಮುಂದೆ ಹೋಗಿ ಇನ್ನೇನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರಯಾಣ ಸ್ಟಾರ್ಟ್ ಆಗಿದೆ, ಮುಂದುವರ್ಸೋಣ, ಸ್ಟಾಪ್ ಮಾಡೋದು ಬೇಡ ಅಂತ.
ನನಗಂತೂ ಜರ್ನಿ ಸ್ಟಾರ್ಟ್ ಮಾಡೋದ್ರಿಂದನೇ ಫುಲ್ ಸೌಂಡೆಲ್ಲ ಹೋಗ್ಬಿಟ್ಟಿದೆ. ನೋಡಿ, ಬಸ್ ಹತ್ತಿದ್ವಿ. ನೆಕ್ಸ್ಟ್ ಬೇಲೂರಿಂದ ಸ್ಟಾಪ್ ಇಲ್ಲದೆ ನೆಕ್ಸ್ಟ್ ಬಸ್ ಹತ್ತಿದ್ದೀವಿ. ಇದು ಮೂರನೇ ಬಸ್ ಹತ್ತಬೇಕಾಗಿತ್ತು. ಅದ್ರ ಮಧ್ಯದಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡು ಬೇಲೂರಲ್ಲೇ ಜಸ್ಟ್ ಊಟ ಮಾಡೋಣ ಅಂತೇಳಿ ಅಲ್ಲೇ ಇಳಿದ್ವಿ. ಬೇಲೂರಲ್ಲಿ ಸ್ಟಾಪ್ ಆದಮೇಲೆ ಅಲ್ಲೇನೋ ಫಂಕ್ಷನ್ ನಡೀತಿತ್ತು. ಅಲ್ಲಿಂದ ಸ್ವಲ್ಪ ಸರ್ಕಲಿಗೆ ನಡ್ಕೊಂಡು ಹೋದೆ. ಆಮೇಲೆ ಚಿಕ್ಕಮಗಳೂರು ಬಸ್ ಹತ್ತಿ ಇವಾಗ ತಲುಪಿದ್ವಿ. ಬಿಸಿ ಬಿಸಿ ಚಳಿಗೆ ಬಿಸಿ ಬಿಸಿ ಬೆಂಕಿ ಹಚ್ಚಿ ಚೆನ್ನಾಗಿ ದೋಸೆ ಹುಯ್ತಿದ್ದಾರೆ ನಮ್ಮ ಅಜ್ಜಿ. ತಿನ್ಕೊಂಡು ನಮ್ಮ ಅಜ್ಜಿ ಮನೇಲಿ ಹೊರಟು ಹೊರ್ಗಡೆಲ್ಲ ನೋಡ್ತಾ ಇದ್ದೀವಿ. ನೋಡಿ ಗಾಯ್ಸ್, ನಾವು ತಲುಪಾಯಿತು. ಇದೆಲ್ಲಿ ಅಂದರೆ ಚಿಕ್ಕಮಗಳೂರಿಂದನೂ ಒಂದು ಬಸ್ ಹತ್ತಿ ಹೋಗಬೇಕು. ಇದು ಯಾವ ಜಾಗ, ಯಾವ ಊರು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆಮೇಲೆ ಏನಂದರೆ ಇದು ನಮ್ಮ ಅಜ್ಜಿ ಮನೆ. ಅಜ್ಜಿ ಮನೆಗೆ ಹೋಗಿ ಈ ಥರ ಹಳೆ ನೆನಪುಗಳನ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲರೂ ನಿಮ್ಮ ಅಜ್ಜಿ ಮನೆಗೆ ಹೋದರೆ ಇದೇ ಥರ ಮಾಡ್ತೀರಾ ಅಂದ್ಕೊಳ್ತೀನಿ.
ಹಾಯ್, ಯಾರದು ಕಳ್ಳರು? ನಮ್ಮ ಅಜ್ಜನ ಅಂಗಡಿ. ಧೂಮಪಾನ, ಅಡಿಕೆ, ತಂಬಾಕು ಹಾನಿಕಾರ. ಏನು ಬೇಕಪ್ಪ? ಏನು ಬೇಕು ಹೇಳು. ಎಷ್ಟು ರೂಪಾಯ್ದು ಬೇಕು? ಹಾಂ, ತಗೊಳಪ್ಪ.
ಒಲೆಗೆಲ್ಲ ಬೆಂಕಿ ಹಚ್ಬಿಟ್ಟಿದ್ದಾರೆ ನಮ್ಮ ಅಜ್ಜಿ ಬೆಳ ಬೆಳಿಗ್ಗೆನೆ. ಮತ್ತು ನಮ್ಮ ಅಜ್ಜಿ ತೋಟದಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀನಿ ನೋಡಿ. ತುಂಬಾ ಬಾಳೆ ಗಿಡಗಳು ನೆಟ್ಟಿದ್ದಾರೆ. ಅವರೆಕಾಳಿಂದು ಬಳ್ಳಿ ಹಾಕಿದ್ದಾರೆ, ಆದರೆ ಅದೇನು ಬರಬೇಕಷ್ಟೆ. ತುಂಬಾ ಬಾಳೆ ಗೊಂಚಲು ಇದೆ, ಮತ್ತು ಗೊಂಚಲು ಆಗಿದೆ ಬಾಳೆಗೊನೆ. ತುಂಬ ಚೆನ್ನಾಗಿದೆ. ಈ ಥರ ವೆದರು ತುಂಬಾ ಚೆನ್ನಾಗಾಗುತ್ತೆ. ಎಲ್ಲರೂ ನಿಮ್ಮ ಅಜ್ಜಿ ಮನೆಗೆ ಹೋಗಿ ಎಂಜಾಯ್ ಮಾಡಿ. ಮತ್ತು ನೋಡಿ, ಒಳ್ಳೆ ಚೆನ್ನಾಗಿ ಹಣ್ಣಾಗಬೇಕು ಕಾಯಿ. ನಾವು ತುಂಬ ವರ್ಷ ಆಯಿತು ಬಂದು. ಸ್ವಲ್ಪ ಸಣ್ಣ ಸಣ್ಣ ಮರ ಇತ್ತು, ಇವಾಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗ್ಬಿಟ್ಟಿದೆ. ಯಾರಿಗಾದರೂ ಬಾಳೆಗೊನೆ ಬೇಕಂದರೆ ಇಲ್ಲಿಗೆ ಬನ್ನಿ, ಒಂದು ಬಾಳೆಗೊನೆಯಲ್ಲಿ ಹಣ್ಣು ತಿನ್ಕೊಂಡು ಹೋಗಿ. ಯಾವ ಸ್ಥಳ ಅಂತ ಗೊತ್ತಾ? ನೋಡಿ, ನಿಂಬೆ ಹಣ್ಣಿದೆ, ಚೆನ್ನಾಗಿದೆ ನೋಡಿ, ಫ್ರೆಶ್ ಎಲ್ಲ ಫ್ರೆಶ್ ಫ್ರೆಶ್ ಆಗಿರುತ್ತೆ. ಏನು ಚೆನ್ನಾಗಿದೆ ನೋಡಿ, ಸಣ್ಣ ಸಣ್ಣದು ತುಂಬಾ ನಾವು ಕುಯ್ತಾ ಇದ್ವಿ. ಇದು ಫಸ್ಟ್ ನಾವು ಸಣ್ಣಲ್ಲಿರುವಾಗಿಂದನೇ ಆ ಗಿಡ ಅಲ್ಲೇ ಇದೆ ನೋಡಿ, ಇವಾಗಲೂ ಕೂಡ ಆ ಗಿಡ ಹಂಗೆ ಇದೆ. ಎಷ್ಟು ಚೆನ್ನಾಗಾಗುತ್ತಲ್ಲ, ನಮ್ಮದು ಹಳೆ ನೆನಪುಗಳನ್ನು ನೆನೆಸ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ನಾವು ಆಟ ಆಡ್ತಾಯಿದ್ವಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಅದೇ ಹೇಳಿದ್ನಲ್ಲ, ಆ ನಿಂಬೆಹಣ್ಣು ನಾವು ತುಂಬಾ ಕುಯ್ತಾ ಇದ್ವಿ ನೋಡಿ.
ರೋಡ ನಮ್ದು, ಓಯ್, ರೋಡ ನಮ್ದು ಬಂತಿಲ್ಲ ಗಾಡಿ.
ರೋಡ್ ಮಧ್ಯೆ ಮಧ್ಯರಾತ್ರಿಯಲ್ಲಿ ಹೋಗಿ ಫುಲ್ ಎಂಜಾಯ್ ಮಾಡ್ತಾಯಿದ್ದೀವಿ. ನಮ್ಮ ಅಜ್ಜಿ ಮನೆ ನೋಡಿ. ಇದು ಯಾರಿಗೆ ಗೊತ್ತಿದೆ, ಇದು ಯಾವ ಊರು ಅಂತ ಕಮೆಂಟ್ ಮಾಡಿ. ನೋಡಿ, ಇದೇ ನಮ್ಮ ಅಜ್ಜಿ ಮನೆ.